ಇನ್ನು ಸುಮಲತಾರನ್ನ HDK ಭೇಟಿ ಮಾಡಿದ್ದೆ ಈಗ ಕಾಂಗ್ರೆಸ್ಗೆ ಅಸ್ತ್ರವಾಗಿದೆ. HDK ಭೇಟಿಯನ್ನ ಟೀಕಿಸಿರುವಂತಹ ಸಚಿವ ಚಲುವರಾಯಸ್ವಾಮಿ, ಗೆಲುವಿನ ವಿಶ್ವಾಸ ಇದ್ದಿದ್ರೆ ಭೇಟಿ ಆಗ್ತಿದ್ರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ಸುಮಲತಾ ಕಾಂಗ್ರೆಸ್ಗೆ ಬೆಂಬಲ ನೀಡಲಿ ಅಂತ ಹೇಳಿದ್ದಾರೆ. ಈ ಮಾತಿನ ಕದನದ ಮಧ್ಯೆ ಪ್ಲಾನ್ ಬಿ ಮಾಡಿರುವಂತಹ HDK Sumalatha ಆಪ್ತರನ್ನ ಸೆಳೆಯೋದ್ರಲ್ಲಿ ನಿರತರಾಗಿದ್ದಾರೆ. ನಾಮಿನೇಷನ್ಗೆ 4 ದಿನ ಬಾಕಿ ಇದೆ. ಏಪ್ರಿಲ್ 3ಕ್ಕೆ ನಿರ್ಧಾರ ಮಾಡೋದಾಗಿ ಸುಮಲತಾ ಹೇಳ್ತಿದ್ದಾರೆ. ನಿನ್ನೆ ಕುಮಾರಸ್ವಾಮಿ ಸುಮಲತಾರನ್ನ ಭೇಟಿಯಾಗಿ ಬೆಂಬಲ ಕೋರಿದ್ರು, ಯಾವುದೇ ಫಲಪ್ರದವಾಗಿಲ್ಲ. ಸುಮಲತಾ ನಡೆ ಮತ್ತಷ್ಟು ಕುತೂಹಲವಾಗಿರೋದ್ರಿಂದ ದಳಪತಿಗಳು ಪ್ಲಾನ್ ಬಿ ರೆಡಿ ಮಾಡ್ಕೊಳ್ತಿದ್ದಾರೆ. ಮಂಡ್ಯ ಗೆಲ್ಲಲು ಕುಮಾರಸ್ವಾಮಿ ಮಾಸ್ಟರ್ ಪ್ಲಾನ್. ನಿನ್ನೆ ಸುಮಲತಾರ ನಿವಾಸಕ್ಕೆ ಭೇಟಿ ನೀಡಿದ್ದ HD Kumaraswamy ಬೆಂಬಲ ನೀಡುವಂತೆ ಮನವಿ ಮಾಡಿದ್ರು. ಆದ್ರೆ ಏಪ್ರಿಲ್ 3ರಂದೇ ನನ್ನ ನಿರ್ಧಾರ ತಿಳಿಸ್ತೇನೆ ಅಂತ ಸುಮಲತಾ ಹೇಳಿದ್ದಾರೆ. ಹೀಗಾಗಿ ಸುಮಲತಾ ಯಾವುದೇ ನಿರ್ಧಾರ ಕೈಗೊಂಡ್ರು ಕೂಡ ಮಂಡ್ಯ ಗೆಲ್ಲೋಕೆ ಕುಮಾರಸ್ವಾಮಿ ಪ್ಲಾನ್ ಬಿ ರೆಡಿ ಮಾಡಿದ್ದಾರೆ. ಸುಮಲತಾ ಭೇಟಿ ಬೆನ್ನಲ್ಲೇ ಮಂಡ್ಯ ಬಿಜೆಪಿ ಮುಖಂಡರ ಜೊತೆಗೆ HDK ಸಭೆ ನಡೆಸಿದ್ದಾರೆ. ಜೊತೆಗೆ ಸುಮಲತಾ ಆಪ್ತರಾದ Narayana Gowda, ಸಚ್ಚಿದಾನಂದ ಜೊತೆಗೂ ಸಭೆ ನಡೆಸಿದ್ದಾರೆ. ಈ ವೇಳೆ ನಿಮ್ಮ ಪರ ಕೆಲಸ ಮಾಡೋದಾಗಿ ಬಿಜೆಪಿ ಮುಖಂಡರು ಕುಮಾರಸ್ವಾಮಿಗೆ ಭರವಸೆ ನೀಡಿದ್ದಾರೆ ಎನ್ನಲಾಗಿದೆ. ಕಾಂಗ್ರೆಸ್ ವಿರುದ್ಧ ರಿವರ್ಸ್ ಆಪರೇಷನ್ಗೆ ಜೆಡಿಎಸ್ ಪ್ಲಾನ್. ಇನ್ನು ಮಂಡ್ಯದಲ್ಲಿ ಫುಲ್ ಅಲರ್ಟ್ ಆಗಿರುವ ಕುಮಾರಸ್ವಾಮಿ ಕಾಂಗ್ರೆಸ್ಗೆ ರಿವರ್ಸ್ ಆಪರೇಷನ್ ಮಾಡಿದ್ದಾರೆ. ಕಾಂಗ್ರೆಸ್ ಮುಖಂಡ ಅಂಬರೀಶ್ ಆಪ್ತರಾಗಿದ್ದ ಅಮರಾವತಿ ಚಂದ್ರಶೇಖರ್ಗೆ ಗಾಳ ಹಾಕಿದ್ದಾರೆ. ಚಂದ್ರಶೇಖರ್ ಮನೆಗೂ ಭೇಟಿ ನೀಡಿ ಮಾತುಕತೆ ನಡೆಸಲು HDK ಮುಂದಾಗಿದ್ದಾರೆ. ಸುಮಲತಾ HDK ಭೇಟಿ ಆತ್ಮವಿಶ್ವಾಸವಿದೆಯಾ ಎಂದ ಚಲುವರಾಯಸ್ವಾಮಿ. ಇನ್ನು ಸುಮಲತಾರನ್ನ HDK ಭೇಟಿ ಮಾಡಿದ್ದಕ್ಕೆ ಸಚಿವ ಚಲುವರಾಯಸ್ವಾಮಿ ಟೀಕಿಸಿದ್ದಾರೆ. ಒಬ್ರಿಗೊಬ್ರು ಎಣ್ಣೆ ಸಿಗ್ಗೆಕಾಯಿ ತರ ಮಾತನಾಡಿ ಇವತ್ತು ನಮ್ಮಕ್ಕ ಅಂತಾರಲ್ಲ, ಗೆಲುವಿನ ಬಗ್ಗೆ ಅಷ್ಟು ಆತ್ಮವಿಶ್ವಾಸ ಇದ್ರೆ HDK Sumalatha ಅವರ ಮನೆಗೆ ಹೋಗ್ತಾ ಇದ್ರ ಅಂತ ಸಚಿವ ಚಲುವರಾಯಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ.
ಇಷ್ಟೆಲ್ಲ ವಿರೋಧದ ಮಧ್ಯದಲ್ಲಿ ಒಬ್ರಿಗೊಬ್ರು ಎಣ್ಣೆ ಸೀಗೆಕಾಯಿ ಥರ ಮಾತಾಡಿ ಇವತ್ತು ನಮ್ಮ ಅಕ್ಕ ಅಂತಾರಲ್ಲ, ಅವರು ಗೆಲುವಿನ ಬಗ್ಗೆ ಅಷ್ಟು ಆತ್ಮವಿಶ್ವಾಸ ಇದ್ದರೆ ಅವರು ಸುಮಲತಾ ಅವ್ರ ಮನೆಗೆ ಹೋಗ್ತಿದ್ರಾ? ಹೋಗ್ತಿದ್ರೇನ್ರಿ? ಇವತ್ತು ಯಾಕೆ ಹೋಗಿದ್ದಾರೆ ಅವ್ರ ಮನೆ ಮುಂದೆ? ಸುಮಲತಾ ಅವ್ರ ಮನೆ ಹತ್ರ ಯಾಕೆ ಹೋಗಿದ್ದಾರೆ? ಸೋಲಿನ ಭೀತಿ ಅವ್ರಿಗಿದೆ ಅಂತ ಅಲ್ವೇ? ಏನು ರೀ ಚುನಾವಣೆಗೆ ಒಂದೊಂದು ಮಾತಾಡೋದು, ಚುನಾವಣೆಯಲ್ಲಿ ಒಂದೊಂದು ಘೋಷಣೆ ಮಾಡೋದು, ಚುನಾವಣೆಗೆ ಒಂದೊಂದು ಪಕ್ಷ ಜೊತೆ ಮೈತ್ರಿ ಮಾಡ್ಕೊಳ್ಳೋದು, ಇದೇನು ಮಕ್ಕಳ ಆಟ ಆಗಿದೆಯೇನ್ರಿ? ಆಮೇಲೆ ಆಯಿತು, ನಾವು 10 ಜನ ಇದ್ದೀವಿ.
ಇನ್ನು ಸುಮಲತಾರ ಬಗ್ಗೆಯೂ ಮಾತನಾಡಿರುವ ಚಲುವರಾಯಸ್ವಾಮಿ, ಸುಮಲತಾ ಆತ್ಮಸಾಕ್ಷಿಯಾಗಿ ನಿರ್ಧಾರ ಮಾಡಲಿ, ಕಾಂಗ್ರೆಸ್ಗೆ ಬೆಂಬಲಿಸಲಿ, ಇಲ್ಲವಾದ್ರೆ ತಟಸ್ಥವಾಗಿರಲಿ ಎಂದಿದ್ದಾರೆ. ಒಂದ್ ವೇಳೆ ಜೆಡಿಎಸ್ಗೆ ಬೆಂಬಲಿಸಿದ್ರೆ ಅಂಬರೀಶ್ ಅವರನ್ನ ಮತ್ತೊಮ್ಮೆ ಕಳೆದುಕೊಂಡಂತೆ ಅಂತ ಚಲುವರಾಯಸ್ವಾಮಿ ಹೇಳಿದ್ದಾರೆ.
ಸುಮಲತಾ ಅವರಿಗೆ ನಾನು ಒಂದು ಮಾತು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆತ್ಮಸಾಕ್ಷಿಗೆ ಅವರು ನಿರ್ಧಾರ ತಗೊಳ್ಳಿ. ಅವ್ರನ್ನ ನಾವು ಅವ್ರ ನಿರ್ಧಾರಕ್ಕೆ ಯಾವತ್ತೂ ನಾವು ಹಿಂಗೆ ಮಾಡಬೇಕು ಅಂತ ಹೇಳಿಲ್ಲ, ನಾನು ಮುಂದೆನೂ ಹೇಳಲ್ಲ. ಆತ್ಮಸಾಕ್ಷಿಗೆ ನಿರ್ಧಾರ ತಗೊಳ್ಳಿ. ಮೇಡಮ್ಗೆ ಒಂದು ಕಾಂಗ್ರೆಸ್ಗೆ ಅವ್ರು ಘೋಷಣೆ ಮಾಡಬೇಕು. ಆಗಲಿಲ್ವಾ ಅವರು ಈ ಮಂಡ್ಯ ಚುನಾವಣೆ ವಿಚಾರದಲ್ಲಿ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಬೇಕು. ಆ ನಿರ್ಧಾರ ತಗೊಳ್ಳಿಕ್ಕೆ ಸಾಧ್ಯ ಅವರು. ಇವತ್ತು 100ಕ್ಕೆ 100% ಇವರನ್ನು ಹೀಯಾಳಿಸಿ ಲಘುವಾಗಿ ಮಾತಾಡಿ ವೈಯಕ್ತಿಕ ಚಾರಿತ್ರ್ಯವನ್ನು ಅಲ್ಲಗೆಳೆದು ಇಷ್ಟೆಲ್ಲ ಮಾಡಿದಂಥ ಸುಮಲತಾ ಮೇಡಮ್ ಇವತ್ತು ಜನತಾದಳದವ್ರ ಜೊತೆ ವೇದಿಕೆಗೆ ನಿಂತ್ಕೊಂಡ್ರೆ ಏನು ಆಗತ್ತೆ? ಆ ಕ್ಷಣ ಅವ್ರ ಜೊತೆ ಗಟ್ಟಿಯಾಗಿ ನಿಂತ್ಕೊಳ್ಳೋದು ಜನದ ಮನಸ್ಸೇನಾಗುತ್ತೆ? ಇವತ್ತು JDS ಜೊತೆ, JDSನ ಅಭ್ಯರ್ಥಿ ಜೊತೆ ವೇದಿಕೆಯಲ್ಲಿ ನಿಂತ್ಕೊಂಡ್ರೆ ಬಹುಶಃ ಅಂಬರೀಷನ್ನ ಎರಡನೇ ಸಾರಿ ಏನು ನಾವು ಕಳ್ಕೊಂಡಿದ್ದೀವಿ, ಇನ್ನೊಂದು ಸಲ ಅವರನ್ನು ನಾವು ಕಳ್ಕೊಂಡಂಗಾಗುತ್ತೆ.
ಇನ್ನು ಸುಮಲತಾ ಡಿಸಿಎಂ ಡಿಕೆ ನಡುವೆ ವಿಷವೈರಿ ಕದನ ಜೋರಾಗಿದೆ. ನಾವೇನ್ ವಿಷ ಕೊಟ್ಟಿದ್ವಾ ಎಂದಿದ್ದ ಸುಮಲತಾಗೆ ಡಿಸಿಎಂ ಡಿಕೆ ತಿರುಗೇಟು ಕೊಟ್ಟಿದ್ದಾರೆ. ನಾನು ಕುಮಾರಸ್ವಾಮಿ ಸುದ್ದಿ ಮಾತನಾಡಿದ್ದು, ಪಾಪ ಕುಂಬಳಕಾಯಿ ಕಳ್ಳ ಅಂದ್ರೆ ಇವ್ರು ಯಾಕೆ ಹೆಗಲ್ ಮುಟ್ಕೊಳ್ಬೇಕು ಅಂತ ಡಿಸಿಎಂ ಡಿಕೆ ಟಾಂಗ್ ಕೊಟ್ಟಿದ್ದಾರೆ. ಸುಮಲತಾ ಸುದ್ದಿಗೆ ಹಿಂದೆ ಹೋಗಿಲ್ಲ, ಮುಂದೆಯೂ ಹೋಗಲ್ಲ ಎಂದಿದ್ದಾರೆ.
ಹಾಗಾದ್ರೆ ಅಂಬರೀಷ್ ಅವ್ರ ಕುಟುಂಬ ನಿಮ್ಗೆ ಏನು ಮಾಡಿದೆ? ನಾವೇನಾದರೂ ತಪ್ಪು ಮಾಡಿದ್ವಾ? ನಾವೇನಾದರೂ ದ್ರೋಹ ಮಾಡಿದ್ವಾ ಕಾಂಗ್ರೆಸ್ಗೂ ಅಥವಾ DK Shivakumar ಅವ್ರಿಗೂ? ನಾವೇನಾದರೂ ವಿಷ ಹಾಕಿದ್ವಾ? ಇಲ್ಲ ತಾನೆ.
ಸುಮಲತಾ ಸುದ್ದಿ ಅವಶ್ಯಕತೆ ಇಲ್ಲ. ಕುಮಾರಸ್ವಾಮಿ ಅವರು ವಿಷ ಹಾಕಿದ್ರು ಅಂತ ಹೇಳೋದಕ್ಕೆ ಯಾವ ವಿಷ ಅಂತ ನಾನು ಕುಮಾರಸ್ವಾಮಿಗೆ ಮಾತಾಡಿದ್ದೀನಿ. ಪಾಪ ಕುಂಬಳಕಾಯಿ ಕಳ್ಳ ಹೆಗಲು ಮುಟ್ಟು ನೋಡ್ಕೊಂಡಂಗೆ ಅವ್ರು ಯಾಕೆ ಮಾತಾಡೋಕೆ ಹೋದ್ರು?
ಒಟ್ಟಿನಲ್ಲಿ ಮಂಡ್ಯ ಅಖಾಡ ಎಷ್ಟು ಸಸ್ಪೆನ್ಸ್ ಆಗಿದೆಯೋ ಅಷ್ಟೇ ಥ್ರಿಲ್ಲಿಂಗ್ ಆಗಿ ಟರ್ನ್ ಆಗ್ತಿದೆ. ಸುಮಲತಾ ನಡೆ ನಿಗೂಢವಾಗಿರುವ ಬೆನ್ನಲ್ಲೇ ಮಾತಿನ ಯುದ್ಧವೂ ಜೋರಾಗಿದೆ. Bureau report, TV9.